ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಕೊಳ್ಳೇಗಾಲ ಪಟ್ಟಣ ಪೊಲೀಸ್ ಠಾಣೆ ಎಸ್ ಐ ನೂತನ ಎಸ್ ಐ ವರ್ಷ ರವರು ಕೊಳ್ಳೇಗಾಲ ಬಸ್ ನಿಲ್ದಾಣ ವ್ಯಾಪ್ತಿ ಹಾಗೂ ಪ್ರಮುಖ ಮುಖ್ಯ ರಸ್ತೆಗಳಲ್ಲಿ ಅಡ್ಡಾದಿಡ್ಡಿ ವಾಹನ ಪಾರ್ಕಿಂಗ್ಗಳು ಮತ್ತು ದ್ವಿಚಕ್ರ ವಾಹನಗಳಲ್ಲಿ ಹೆಲ್ಮೆಟ್ ಇಲ್ಲದೆ ಬಳಸುವಂಥದ್ದು, ಡಿ ಎಲ್ ಇಲ್ಲದೆ ಓಡಾಡುವಂಥದ್ದು ಮತ್ತು ಈಗಾಗಲೇ ನಾಲ್ಕೈದು ಅಪಘಾತಗಳಿಂದ ಜನ ಈ ಸಂದರ್ಭದಲ್ಲಿ ಅನೇಕ ದುರಂತಗಳಿಗೆ ಕಾರಣ ಆಗಿರೋದರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮವಾಗಿ, ಮುಂಜಾಗ್ರತಾ ಕ್ರಮವಾಗಿ ಪಟ್ಟಣ ಠಾಣೆ ಎಸ್ ಐ ವರ್ಷಾರವರು ಎಚ್ಚರಿಕೆಗಳನ್ನು ನೀಡಿದ್ದಾರೆ ಮತ್ತು ಕಟ್ಟುನಿಟ್ಟಿನ ಕ್ರಮಗಳನ್ನು ಜರುಗಿಸುವುದಾಗಿ ಮುಂಜಾಗ್ರತಾ ಕ್ರಮಗಳನ್ನು ಜ ಹೇಳಿದ್ದಾರೆ. ಮತ್ತು ವಾಹನ ಸಂಬಂಧಪಟ್ಟಂತೆ ಬಸ್ ನಿಲ್ದಾಣ ಆಗ್ಬೋದು, ಪ್ರಮುಖ ರಸ್ತೆಗಳಾಗ್ಬೋದು, ಮುಖ್ಯ ರಸ್ತೆಗಳಾಗ್ಬೋದು, ವೇಗರಹಿತ ವಾಹನಗಳು ಓಡಿಸೋದಾಗಲಿ ಮತ್ತು ಅಡ್ಡದಿಡ್ಡಿಗಳನ್ನು ವಾಹನ ನಿಲ್ಲಿಸಿ ಎಲ್ಲೋ ಹೊರಗಡೆ ಹೋಗ್ಬಿಡೋದಾಗಲಿ ಮತ್ತು ವಾಹನಗಳನ್ನು ಸರಿಯಾದ ಸ್ಥಳದಲ್ಲಿ ಪಾರ್ಕ್ ಮಾಡದೆ ಅಲ್ಲಿ ಅಲ್ಲಿ ನಿಲ್ಲಿಸೋದಾಗಲಿ, ಅಡ್ಡದಿಡ್ಡಿ ನಿಲ್ಲಿಸಿ ಹೋಗೋದಾಗಲಿ, ಪಾರ್ಕಿಂಗ್ ಸರಿಯಾಗಿ ಇಲ್ಲ ಅಂತಂದರೆ ಕಟ್ಟುನಿಟ್ಟಿನ ಕ್ರಮ ಮತ್ತು ದಂಡವನ್ನು ವಿಧಿಸುವುದರ ಬಗ್ಗೆ ಕಳೆದ ಒಂದು ವಾರ ವಾರ ದಿನಗಳಿಂದಲೂ ಕೂಡ ಎಲ್ಲ ಕಡೆ ಪಟ್ಟಣದಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ಈಗಾಗಲೇ ಈ ಕ್ರಮವನ್ನು ಎಲ್ಲ ಕಡೆ ಪ್ರಚಾರ ಮಾಡುವುದರ ಜೊತೆಗೆ ಪ್ರಮುಖ ರಸ್ತೆಗಳಲ್ಲಿ ಜನರಿಗೆ ಮುಂಜಾಗ್ರತಾ ಕ್ರಮವಾಗಿ ಒಂದು ಮುಂಗಡವಾಗಿ ವಿಷಯಗಳನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ. ಹಿಂದೆ ಹೇಗಿತ್ತೋ ಗೊತ್ತಿಲ್ಲ ಟ್ರಾಫಿಕ್ ವ್ಯವಸ್ಥೆಗಳು, ನಾನು ಈಗ ಬಂದಮೇಲೆ ಸರಿ ಮಾಡ್ತಾ ಇದ್ದೀನಿ, ಅದನ್ನು ನೀವೆಲ್ಲರೂ ಕಟ್ಟುನಿಟ್ಟು ಪಾಲಿಸಬೇಕು ಅನ್ನೋದನ್ನು ಎಸ್ ಐ ವರ್ಷಾರವರು ಸಾರ್ವಜನಿಕರು ಮತ್ತು ಈಗ ವಾಹನ ಸವಾರರುಗಳಿಗೆ ಮತ್ತು ಅಡ್ಡದಿಡ್ಡಿ ವಾಹನ ಸಹ ಓಡಿಸೋರಿಗೆ ಮುನ್ನೆಚ್ಚರಿಕೆ ಕ್ರಮವನ್ನು ಎಚ್ಚರಿಕೆಗಳನ್ನು ನೀಡಿದ್ದಾರೆ. ಹಾಗಾಗಿ ಅನಾವಶ್ಯಕವಾಗಿ ನಿಮ್ಮ ಮಕ್ಕಳಿಗೆ ಡಿ ಎಲ್ ಇಲ್ಲದೆ, ಹೆಲ್ಮೆಟ್ ಇಲ್ಲದೆ ವಾಹನಗಳನ್ನು ಮೊದಲು ನೀವು ಕೊಡ್ಬ ಕೊಡುವುದು ಪೇರೆಂಟ್ಸ್ಗಳ, ಪೋಷಕರ ಮುಖ್ಯ ಪ್ರಮುಖ ಒಂದು ಉದ್ದೇಶವಾಗಿರಬೇಕು. ಹಾಗಾಗಿ ಎಲ್ಲ ಅಡ್ಡದಡ್ಡಿ ಸುತ್ತಾಡೋದು, ರೋಡಲ್ಲಿ ಅಲ್ಲಿ ಇಲ್ಲಿ ವಾಹನಗಳು ನಿಲ್ಲಿಸ್ಬಿಟ್ಟು ಹೊರ್ಟೋಗೋದು ಮತ್ತು ಅಲ್ಲಲ್ಲಿ ಪ್ರಮುಖ ರಸ್ತೆಗಳಲ್ಲಿ ವಾಹನಗಳನ್ನ ಸರಿಯಾಗಿ ನಿಲ್ಲಿಸದೆ ಜಾಗ ಇಲ್ಲದ ಜಾಗದಲ್ಲೆಲ್ಲ ಡಬಲ್ ಡಬಲ್ ವಾ ಸಾಲಿನಲ್ಲಿ ನಿಲ್ಲಿಸೋದು, ಒಂದು ಸಾಲಲ್ಲಿ ಕರೆಕ್ಟಾಗಿರಬೇಕು ಅನ್ನೋದ್ರ ಬಗ್ಗೆ ವರ್ಷಾರವರು ಶೇ ಎಸ್ ಐ ವರ್ಷಾರವರು ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮತ್ತು ಎಲ್ಲದರ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡಿದ್ದಾರೆ ಮುಂಜಾಗ್ರತಾ ಕ್ರಮವಾಗಿ. ಈ ಸಂದರ್ಭದಲ್ಲಿ ತಾನು ಯಾವುದೇ ಥರ ಮುಲಾಜು ನೋಡದೆ ದಂಡವನ್ನು ವಿಧಿಸುವುದಾಗಿ ಮತ್ತು ಕಟ್ಟುನಿಟ್ಟ ಕ್ರಮವನ್ನು ಜರುಗಿಸುವುದಾಗಿ ಹೇಳಿದ್ದಾರೆ. ಇನ್ನು ಮುಂದೆ ಈ ಕ್ರಮಗಳನ್ನು ಸರಿಯಾಗಿ ಎದುರಿಸಲಿಲ್ಲ ಅಂದರೆ ಆಟೋ ಚಾಲಕರಾಗ್ಬೋದು, ಗೂಡ್ಸ್ ಆಟೋಗಳಾಗ್ಬೋದು, ಅಡ್ಡಾದಿಡ್ಡಿ ನಿಲ್ಲಿಸುವ ದ್ವಿಚಕ್ರ ವಾಹನಗಳಾಗ್ಬೋದು, ರಸ್ತೆಗಳಲ್ಲಿ ಅಲ್ಲಲ್ಲಿ ಸಮಸ್ಯೆಗಳಾಗಿರೋದ್ರ ಬಗ್ಗೆ ಮತ್ತು ವಾಹನಗಳನ್ನು ಬೇಕಾಬಿಟ್ಟಿ ನಿಲ್ಲಿಸೋದಾಗಲಿ ಈ ಬಗ್ಗೆ ಮುಂಜಾಗ್ರತಾ ಕ್ರಮವಾಗಿ ಎಸ್ ಐ ವರ್ಷ ಅವರು ತಗೊಂಡಿರುವ ಕ್ರಮದ ಬಗ್ಗೆ ಒಂದಷ್ಟು ಸಾರ್ವಜನಿಕರಿಗೆ, ವಾಹನ ಸಂಚಾರರಿಗೆ ಸುಗಮ ಸಂಚಾರವಾಗುವ ನಿಟ್ಟಿನಲ್ಲಿ ಈ ಕ್ರಮವನ್ನು ಜರುಗಿಸಿದ್ದಾರೆ. ವಾಹನದಲ್ಲಿ ಏನು ಸಂದೇಶ ನೀಡಿದ್ದಾರೆ ಕೇಳಿ.
ಇಲ್ಲ, ನಾನ್ ಫೈನ್ ಹಾಕಿದ್ರೆ ಆಮೇಲೆ ನಿಷ್ಠುರ ಮಾಡ್ಕೊಡೋದು ನಿಮಗ್ ಬಿಟ್ಟಿದ್ದು. ನಾನು ಹೇಳ್ಬೇಕಿತ್ತು ಹೇಳಿದೀನಿ, ಇನ್ ನೆಕ್ಸ್ಟ್ ನಾನು ಮಾತಾಡಲ್ಲ, ನಾನು ಫೈನ್ ಹಾಕೋದು. ಅರ್ಥ ಮಾಡ್ಕೊಳ್ಳಿ. ಇವಾಗೆಲ್ಲ ಡೈಲಿ ಪ್ರತಿ ದಿನಾನು ಕೇಳ್ತಾರೆ ಎಷ್ಟು I M V, ಎಷ್ಟು ವಿತೌಟ್ ಹೆಲ್ಮೆಟ್ ಕೇಸ್ ಮಾಡಿದೀರ. ಯಾಕಂದ್ರೆ ಆಕ್ಸಿಡೆಂಟ್ ಜಾಸ್ತಿ ಆಗ್ತಿರೋದ್ರಿಂದ ನಾವು ಫೈನ್ ಹಾಕ್ಲೇಬೇಕು. ನಾವು ದುಡ್ಡಿಲ್ಲ ಗಿಡ್ಡಿಲ್ಲ ಅಂದ್ರೆ ಎಷ್ಟು ಅಂತ ನಾವು ನೋಡೋದು. ತಪ್ಪು ಮಾಡ್ತಾರಲ್ಲ ನೀವೇ, ಕರೆಕ್ಟ್ ಆಗಿ ಫಾಲೋ ಮಾಡಲ್ಲ, ಏನಿಲ್ಲ. ಇನ್ನೋಸೆನ್ಸ್ ಇದೆ, ಸ್ವಲ್ಪ ಜಾಗ್ರತೆ ಆಗಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ನಿಮ್ಮ ಒಳ್ಳೇದಕ್ಕೆ, ನನ್ಗೇನು ಆಗ್ಬೇಕಾಗಿಲ್ಲ. ಫೈನ್ ಹಾಕ್ತೀನಿ, ಬಿಟ್ರೆ ಕೇಸ್ ಮಾಡ್ತೀನಿ. ಲಾಸ್ ಯಾರಿಗೆ? ನಿಮ್ಗೆ ಲಾಸ್ ಆಗೋದು. ಅದು ಅರ್ಥ ಮಾಡ್ಕೋಬೇಕು ನೀವು. ಫ್ಯಾಮಿಲಿಗೆ ಒಬ್ಬೊಬ್ರೇ ಆಧಾರ ಆಗಿರ್ತೀರ. ನೀವು ದುಡಿದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ.
ನೀವು ನಿಮ್ಗೇನಾರ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಮನೇಲಿ ಅವ್ರು ನಿಮ್ಮಿಂದ ಸಫರ್ ಮಾಡ್ಬೇಕಾ? ಒಂದ್ ಹೆಲ್ಮೆಟ್ ಒಂಬೈನೂರು ರೂಪಾಯಿ ಕೊಟ್ರೆ ಒಂದ್ ಚೆನ್ನಾಗಿರೋ ಒಳ್ಳೆ ಹೆಲ್ಮೆಟ್ ಬರುತ್ತೆ. ಹಾಕೊಂಡ್ ತಿರ್ಗಾಡಿದ್ರೆ ನಿಮ್ನ ಯಾರು ಮಾತಾಡ್ಸ, ನಾನ್ ಮಾತಾಡ್ಸಲ್ಲ ನಿಮ್ನ. ಕರೆಕ್ಟ್ ಆಗಿ ನೀವು ಹೆಲ್ಮೆಟ್ ಹಾಕೊಂಡ್ ನಿಮ್ ಪಾಡಿಗೆ ನೀವು ಶಿಸ್ತಾಗ್ ಹೋದ್ರೆ ನಾನ್ ಕೇಳಕ್ಕೂ ಬರಲ್ಲ ನಿಮ್ನ. ನೀವು ಅಡ್ಡ ದಿಡ್ಡಿ ಬಂದ್ರೆ ಅಥವಾ ನೋಡ್ಬಿಡೋದು, ಸ್ಪೀಡ್ ಆಗಿ ಹೋಗೋದು, ವಯಸ್ಸಾದವ್ರು ಇರ್ತಾರೆ, ಸುಮ್ನೆ ಗುದ್ಸಿದ್ರೆ ಏನ್ ಪ್ರಾಬ್ಲಮ್? ನಾನ್ ಉತ್ತರ ಕೊಡಕ್ಕಾಗಲ್ಲ ಯಾರಿಗೂ. ಅವಾಗ ನಮ್ಮ ಟೌನ್ ಅಲ್ಲಿ ಆತರ ಯಾವ್ದೇ ಒಂದು ಇನ್ಸಿಡೆಂಟ್ ಆಗಿ ಯಾರು ತಲೆ ತಗ್ಸೋ ತರ ಆಗ್ಬಾರ್ದು. ನಮ್ ಟೌನ್ ಜನರು ಬುದ್ಧಿವಂತರು, ಫಾಲೋ ಮಾಡ್ಬೇಕು ರೂಲ್ಸ್. ನಾನು ಅದಕ್ಕೆ ಹೇಳ್ತಾ ಇರೋದು ನಿಮ್ಗೆ. ಇಷ್ಟ್ ದಿನ ಹೆಂಗಿತ್ತೋ ನನಗೆ ಗೊತ್ತಿಲ್ಲ, ಇನ್ಮೇಲೆ ಏನಿದೆ ಅರ್ಥ ಮಾಡ್ಕೊಂಡು ನೀವೇ ಬರ್ತೀರಿ. ನೀಟಾಗಿ ಪಾರ್ಕ್ ಮಾಡಿದ್ರೆ ನೋಡಕ್ಕೂ ಒಂದ್ ಚೆನ್ನಾಗ್ ಕಾಣಿಸಲ್ವಾ? ಇನ್ನೂ ಒಂದ್ ನಾಲ್ಕು ಬೈಕ್ ಬೈಕ್ ಬಂದ್ ನಿಂತ್ಕೋತಾರೆ. ಅದ್ ಬಿಟ್ಬಿಟ್ಟು ಸುಮ್ನೆ ಅರ್ಜೆಂಟ್ಗೆ ಇಲ್ಲೆಲ್ಲ ಪಾರ್ಕ್ ಮಾಡಿದ್ರು ರೋಡಲ್ಲಿ ಈ ಕಡೆಯಿಂದ ಹೋಗೋರು ಗಾಡಿ ಟಚ್ ಮಾಡ್ಕೊ ಹೋಗ್ತಾರೆ. ಅವಾಗ ಮತ್ತೆ ನಮ್ಮ ಹತ್ರ ಬರ್ತೀರಾ ಗುದ್ಸಿದ್ರು ಅಂತ. ಇದು ಆಗ್ಬಾರ್ದು. ಆದ್ರೆ ನಾನು ಸುಮ್ನೆ ಇರಲ್ಲ ಅಷ್ಟೇ ಹೇಳಿದ್ದೀನಿ. ನಡೀರಿ ಆ ಕಡೆ, ಯಾಕೆ ಜಾಮ್ ಆಗ್ತಿದಲ್ಲ? ಏ ಆಟ ನೋಡಿ, ಆಟೋದವ್ರು ಅಷ್ಟೇನೆ ಬರ್ತಾರೆ, ಪ್ಯಾಸೆಂಜರ್ ಹತ್ತಿಸ್ಕೋಬೇಕು ಅಷ್ಟೇ, ಇಳಿಸ್ಬೇಕು. ರೋಡ್ ಇದೆ, ಬರ್ತಾರೆ ಸ್ಪೀಡ್ ಆಗಿ, ಅಕಸ್ಮಾತ್ ಆ ಕಡೆ ಇಳಿಯೋರು ಗುದಿಸ್ತಾರೆ, ಸೆನ್ಸ್ ಇಲ್ಲ ಅವ್ರಿಗೆ. ನೆಕ್ಸ್ಟ್ ಟೈಮ್ ಆಗಲ್ಲ. ಏ ಆಟೋದವ್ರು ಯಾರು?